ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾ ಮಾಡಿರುವ ರೆಸಿಪಿಯನ್ನು ನಿಮ್ಮ ಮುಂದೆ ತೋರಿಸ್ತೀನಿ, ಬನ್ನಿ. ಈಗ ನಾನು ಕಾಳುಗಳನ್ನು ಕುದಿಸಿಟ್ಟುಕೊಂಡಿನಿ. ಸದ್ಯಕ್ಕೆ ಎಣ್ಣೆ ಕಾಯ್ಲಿಕ್ಕೆ ಇಟ್ಟೀನಿ ನೋಡಿ. ಬೆಳ್ಳುಳ್ಳಿ ಹಾಕ್ಬಿಡ್ತೀನಿ, ಜೀರಿಗೆ, ಕೊತ್ತಂಬರಿ, ಕರಿಬೇವು, ಅರಿಶಿಣ ಪುಡಿ ಹಾಕಿಕೊಳ್ತೀನಿ. ಆಮೇಲೆ ಸದ್ಯ ಕುದಿಸಿಟ್ಟಿರುವಂಥ ಕಾಳನ್ನು ಪಾಣೆಗೆ ಹಾಕೋತೀನಿ ನೋಡಿರಿ. ಚೆನ್ನಾಗಿ ಮಿಕ್ಸ್ ಆಗುವವರೆಗೂ ತಿರುಗಾಡ್ರಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ಳಕತ್ತೀನಿ. ನಿಮ್ಗೆ ಎಷ್ಟು ರುಚಿ ಬೇಕಾದ ಅಷ್ಟು ಹಾಕೋರಿ. ಇಲ್ಲಿ ನೋಡಿರಿ, ಕೈಲಿ ಬಡಿದು ರೊಟ್ಟಿ ಮಾಡ್ಲಾಕತ್ತೀನಿ ನಾ. ಏನು ಬೆಲೂನಿಗೆ ಅದು ಏನು ಲಟ್ಟಿಸ್ಲಕತ್ತಿಲ್ಲ, ನಾನು ಕೈಲಿನೇ ಬಡ್ದೀನಿ ನೋಡಿ. ಎಷ್ಟು ಚಂದ ಮೆತ್ತಗಾಗ್ಯದ ನೋಡಿ. ಇಲ್ಲಿ ಬಿಳಿಜೋಳದ ರೊಟ್ಟಿ, ಕಾಳಿನ ಪಲ್ಯ ಹೇಗಾಯ್ತಂತ ಟೇಸ್ಟ್ ನೋಡಿ.